ಪ್ರಭಾಕರ್ ಕೋರೆ ಸಾಹೇಬರು ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಸಾಹೇಬರು ಇಬ್ಬರು ಕತ್ರಿ ಗಿರಾಕಿಗಳು. ಎಕ್ಸಾಮ್ದಲ್ಲಿ ಈಗೇನು ಮಾಡತ್ತಾರ, ಅಣ್ಣಾ ಸಾಹೇಬ್ ಜೊಲ್ಲೆ ಕತ್ರಿ ಗಿರಾಕಿ ಬಂದು, ಕತ್ರಿ ಗಿರಾಕಿ ಬಂದು, ಕತ್ರಿ ಗಿರಾಕಿ ಬಂತ ಅಂತಾರೆ. ಯಾಕನ್ನತ್ತಾರ, ನಾವು ದೊಡ್ಡ ವರದಿ ಮಾಡಿದ್ದು, 80,000ಕ್ಕಿಂತ ಹೆಚ್ಚು ಜನ ನೋಡಿತ್ತು. ಆಗ ಭಾಳ ಆಶ್ಚರ್ಯ ಆಯ್ತು ಜನರಿಗೆ. ಹಿಂದಿನೆಲ್ಲ ಇಷ್ಟು ಹೇಳಿದು, 19ರಲ್ಲಿ ಏನೂ ಇರಲಿಲ್ಲ. ಒಂದು 100 CD 100 two wheeler ಇತ್ತು, ನನ್ನ ಸೊಸೈಟಿ ಇತ್ತು, ಅಲ್ಲಿನ ರೊಕ್ಕ ತಂದು ಟೂ ವೀಲರ್ ತೊಗೊಂಡು ಮಾರುತಿ 800 ತೊಗೊಂಡ್ರು. ನಂತರ 47 ಲಕ್ಷ ಏನು ರೈತರದ್ದೇನು ಪೈಪ್ಲೈನ್ ಅಲ್ಲಿ ನುಂಗಿರು. ಇವರಿಗೆ ಆಳಕ್ಕೆ ರೊಕ್ಕ ಕೊಡೋಕ್ಕಿರಲಿಲ್ಲ, ಪಗಾರ ಪ್ರತಿ ವಾರ ಹಾಲಿನ ರೊಕ್ಕ ಕೊಡೋಕ್ಕಿರಲಿಲ್ಲ. ಅಂಥ ಮನುಷ್ಯ ಇವತ್ತ ಸಾವಿರಾರು ಕೋಟಿ, ಬೆಳಗಾವದಲ್ಲಿ 100 ಕೋಟಿ. ಏನು welcome hotel ಏನು ಕಕ್ತಿ ಇದೆಯಲ್ಲ ಅದು ಹಿಂದ್ಗಡೆ. ಇವ್ರು ಅಷ್ಟೇ ಹೇಳಕ್ ಹೋದ್ರೆ ಇವರೇ ನಂಬೋ ಸ್ಥಿತಿಯಲ್ಲಿಲ್ಲ. ಅಷ್ಟು ಆಸ್ತಿ ಹೆಂಗೆ ಬಂತು? ಅದು ವಿಷಯ ಇವತ್ತಿಂದ ಅಲ್ಲ. ಕತ್ರಿ ಗಿರಾಕನ್ಗೆ ಹೇಳಿದೆ, ಕೋರೆಗೆ ಡೊನೇಷನ್ ಗಿರಾಕಿ, ಇದು ಕತ್ರಿ ಗಿರಾಕಿ. ಯಾಕಂಗೆ ಹೇಳತ್ತಿಂದೆ, ರೂರಲ್ ಏರಿಯಾದಲ್ಲಿ ನಾವು ಹಾಸ್ಪಿಟಲ್ ತೆಗಿತೇವೆ, ಬಡ ಮಕ್ಕಳಿಗೆ ನಾವು ವಿದ್ಯಾರ್ಜನೆಗಾಗಿ ಸೇವೆ ಮಾಡ್ತಾ ಇದ್ದೆ ಅಂತ ಬರೀ ಢೋಂಗಿ ಢೋಂಗಿ. ನಮ್ಮ ಕಡೆ ಭಾಳ ಉತ್ತರ ಇದಾವೆ ಇವತ್ತು. ಪ್ರಭಾಕರ್ ಕೋರೆ ಢೋಂಗಿ ಹೆಂಗ? ಈಗ ರೈತರ 50 ರೂಪಾಯಿ ಈಗ ಹೆಚ್ಚು ಮಾಡಿದಾರೆ ಶಿವಶಕ್ತಿದು ಮತ್ತು ದೂಧಗಂಗಾ ಸಕ್ಕರೆ ಕಾರ್ಖಾನೆದು. ಈಗ ಎಲ್ಲ ಮುಗಿದ ಮೇಲೆ ಅವಾಗ ಬೈದು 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 ಬಿಟ್ರು, ಏನೂ ಉಳಿಸ್ಲಿಲ್ಲ. ಅದೇನೋ ಯಾರೋ ಕಿವಿಗೆ ಹೇಳಿರ್ಬೇಕ. ಈಗ ಅವಾಗ 3350 ಘೋಷಣೆ ಮಾಡಿದ್ರೆ ಕಿಮ್ಮತ್ತು ಉಳಿತು, ಮಾನ ಮರ್ಯಾದೆ ಉಳಿತಿತ್ತು. ಮಾನ ಮರ್ಯಾದೆ ಇಲ್ಲ ಇವ್ರಿಗೆ, ಇವರಿಬ್ಬರಿಗೆ. ಇವ್ರ ಕೋಆಪರೇಟಿವ್ ಸೊಸೈಟಿದಾಗ BJPದವ್ರು ಏನು ದೋ ನಂಬರ್ ಅದಾರಲ್ಲ, ಆ ಮಕ್ಕಳು ರೊಕ್ಕ ಐತೆ ಅಲ್ಲಿ, ಫುಲ್ ರೊಕ್ಕ ಐತೆ. 500 ಕೋಟಿ, 1000 ಕೋಟಿ ಇದಾವ ಅವ್ರ ಕಡೆ. ಯಾಕಂದ್ರೆ ಯಾರು ಹೇಳೋರಲ್ಲ, ಕೇಳೋರಲ್ಲ. ಇವ್ರದ ಆಟ, ಇವರೇ ಸರ್ಕಾರ. ಕಾಂಗ್ರೆಸ್ ಸರ್ಕಾರ ಬಂದಾಗ BJP ಸರ್ಕಾರ ಸಹಾಯ ಮಾಡ್ತಾರ, BJP ಬಂದಾಗ ಕಾಂಗ್ರೆಸ್ ಸರ್ಕಾರ ಮಾಡ್ತಾರ. ಇಬ್ಬರು ವಿರೋಧಿಗಳಿದ್ರು ಖರೆ, ಡಿಪಾಸಿಟ್ ಹಿಡಾಕ ಒಂದೇ ನಾಣ್ಯದ ಎರಡು ಮುಖ ಇವರು. ಈಗ ವಿಷಯಕ್ಕೆ ಬರೋಣ, ವಿಷಯ ವಿಷಯಾಂತರ ಮಾಡೋದು ಬೇಡ. ಪ್ರಭಾಕರ್ ಕೋರೀಗ ಏನು ಬೆಳಗಾವಿ ಹಾಲಟ್ಟಿದೆಯಲ್ಲ ಅಲ್ಲಿ, ಸಾರಿ, ಚಿಕ್ಕೋಡಿ ಸ್ವಲ್ಪ ಸಮೀಪದಲ್ಲಿ ಹಾಲಟ್ಟಿ ಅಂತಿದೆ, ಅಲ್ಲಿ 6 ಎಕರೆದಾಗ ಒಂದು ಆಯುರ್ವೇದಿಕ್ ಕಾಲೇಜ್ ತೆಗಿತಾರ. ಯಾಕೆ ತೆಗಿತಾರ? ಇವ್ರ ಭಾಷಣ ಏನು ಮಾಡಿದ್ರು, ಗ್ರಾಮೀಣ ಭಾಗದಲ್ಲಿ ಆಯುರ್ವೇದವನ್ನ ಎಲ್ಲ ಕಡೆಗೆ ಪ್ರಸಾರ ಮಾಡಬೇಕು, ಹೆಚ್ಚು ಶಿಕ್ಷಾವಂತರಾಗಬೇಕು, ಹೆಚ್ಚು ಡಿಗ್ರಿವಂತರಾಗ್ಬೇಕಂತ ಭಾಷಣ. ಆದ್ರೆ ಒಳಗಿನ ಹಕ್ಕಿಕತ್ ಕೇಳ್ರಿ, ಭಾಳ ಚಂದ ಐತೆ ಅದು. BMS ಅದು ಆಯುರ್ವೇದಿಕ್ ಕಾಲೇಜ್ ತೆಗಿತಾರ 6 ಎಕರೆದಾಗ. ಅದು ಹೆಂಗೆ ಹೊಡೆದ್ರು, ಅದನ್ನ ಹೆಂಗಂದ್ರೆ ಆಮೇಲೆ ಹೇಳ್ತೇವೆ. ಆದ್ರೆ ಇಲ್ಲಿ ಯಾರ ಮಕ್ಕಳ ಸಲ ಐತೆ, ಆ ಥರ ಒಂದು ಮೀಟಿಂಗ್ ಆಗೈತೆ. ಅದು 6 ತಿಂಗಳಿಂದ ಒಂದು ದೊಡ್ಡ ಮೀಟಿಂಗ್ ಆಗ್ತದು. ಆ ಮೀಟಿಂಗ್ನಲ್ಲಿ ಪ್ರಸಿದ್ಧ ಏನು ವೈದ್ಯರದಾರಲ್ಲ ಚಿಕ್ಕೋಡ್ಯಾಗ, ಎಲ್ಲ ದೋ ನಂಬರನ, ಇವ್ರ ವ್ಯವಹಾರನ ದೋ ನಂಬರ್. ಹಾಸ್ಪಿಟಲ್ ಮೇಲೆ ಹಾಸ್ಪಿಟಲ್ ಕಟ್ಟತ್ತಾರ ಅವ್ರ ಮಕ್ಕಳ ಸಲಾಗಿದು. ಆಶ್ಚರ್ಯ ಆಗ್ತೈತಿ, ಯಾಕಂದ್ರೆ 1 ಕೋಟಿಯಿಂದ 1.5 ಕೋಟಿ ಈಗೇನು ಮ್ಯಾನೇಜ್ಮೆಂಟ್ ಕೊಟ್ಟಾಯ್ತಲ್ಲ, ಅದರಲ್ಲಿ ಅದು ಯಾರ್ಯಾರ ಮಕ್ಕಳಿದಾರೆ ಅಂದ್ರೆ ಶ್ರೀಧರ್ ಕುಲಕರ್ಣಿ ಮಕ್ಕಳು ಬರಾವ್ರೇನ ಏನು, ರವೀಂದ್ರ ಭಾತೆ, ಎಸ್.ಆರ್. ಸಾಗರೇನೋ ಏನು ಸಾಕರೆ, ವಿದ್ಯಾ ಹಾಸ್ಪಿಟಲ್ ಸಂಜು ಪಾಟೀಲ್, ಆಹಾ ಹಾ, ಚಿದಾನಂದ ಚರಾಟೆ, ಬಿ.ಬಿ. ಪಾಟೀಲ್, ಭೋಜ್ ಪಾಟೀಲ್, ಪದ್ಮಾ ಪಾಟೀಲ್, ಗುಂಜಾಳೆ, ನೂಲಿ, ನೂಲಿ ಮಗ, ಮಿಸಾಳ್ಯಾನ್ ಮಸಾಲೆ, ಎಷ್ಟು ಜನ ಇವರು, ಕೌಟಿಗೆ ಮಾಟ, ಇವರೆಲ್ಲ ಮಕ್ಕಳ ಸಲಾಗಿ ನೋಡ್ರಿ. ಇದು ಯಾರ ಸಲ ಆಯ್ತು? ಎಲ್ಲರೂ ಎಲ್ಲರೂ ಬುಕ್ಕಿಗ ಲಾಭ ಯಾರಿಗಾಯ್ತು? ಶ್ರೀಮಂತರ ಮಕ್ಕಳಿಗೆ ಆತ್ಲ. ಪ್ರಭಾಕರ್ ಕೋರೆ ಏನು ಹೇಳ್ತಾರೆ? ಬಡ ಮಕ್ಕಳಿಗಾಗಿ. ಸಪ್ತದರ್ಶಿಗಳು ಇನ್ನಾನು ಬಾಯ್ಲಾದಲ್ಲಿದೆ, ಮುಚ್ಚಿಟ್ಟಿದ್ದಾರೆ. 5 ಬಡ ವಿದ್ಯಾರ್ಥಿಗಳು ಕೊಡ್ಬೇಕಂತ ಮೆಡಿಕಲ್ ಸೀಟ್. ಅವಾಗನ ಬರ್ತಾರೆ ಎಲ್ಲ ಸೀಟ್, ಒಟ್ಟ ಎಲ್ಲ ಉಚಿತ ಇತ್ತು, ಮೊದಲು ಉಚಿತ ಇತ್ತು. ನಂತರ ಕೋರೆ ಬಂದ, ಕೋರೆ ಬಂದು ಸಣ್ಣಂಗೆ ಫೀ ಹಚ್ಚಿದ. ಡಾಕ್ಟರ್ ರಾಜಶೇಖರ ಇವಾಗ ಹೆಂಗೆ ತುಡುಗು ಮಾಡೋದು ಕಲಿಸಿದ. ಪ್ರಭಾಕರ್ ತುಡುಗು ಮಾಡಕ್ಕೆ ಶುರು ಮಾಡಿದ್ರು. ನಂತರ ದೀಪ್ತಿ ಕೋರೆ ಅಲ್ಲಿ ಏನು ದೊಡ್ಡೊಂದು ವಜ್ರದ ವ್ಯಾಪಾರ ಹಾಕಿ, ಯಾಕಂದ್ರೆ ಬ್ಲ್ಯಾಕ್ ಮನಿ ವೈಟ್ ಮಾಡ್ಲಿಕ್ಕೆ. ಈಗ ಹೆಂಗ ಲಕ್ಷ್ಮೀ ಹೆಬ್ಬಾಳ್ಕರ್ ಐರಾ ಫಿಲ್ಮ್ ಇಂಡಸ್ಟ್ರಿದಾಗ 2 ಪಿಕ್ಚರ್ ತೆಗಿತಾರಲ್ಲ, ಧನಂಜಯ ಅಂತ ಒಂದು ಮತ್ತು ಗೋಲ್ಡನ್ ಗಣೇಶ್ ಅಂತ ಒಂದು, ಅಲ್ಲಿ 100 ಕೋಟಿ ಏನು ವೇಸ್ಟ್ ಮಾಡತ್ತಾರಲ್ಲ, ಅಲ್ಲಿ ದೋ ನಂಬರ್, ಅಲ್ಲಿ ಹಿಂಗೆ ಇಲ್ಲಿ ದೋ ನಂಬರ್ ಮಾಡೋ ಸಲ ಪ್ರಭಾಕರ್ ಕೋರೆ ಡೈಮಂಡ್ ಬಿಸ್ನೆಸ್ ತೆಗೆದುಕೊಟ್ಟ. ಪ್ರೀತಿ ದೊಡ್ಡವಾಡ ಎಲ್ಲ contract, English medium school contract, KL ಏನು ಮುಂದ್ಗಡೆದಲ್ಲ 8 ಅಂಗಡಿಗಳು, ಅದ 10 ಸ್ಕ್ವೇರ್ ಫೀಟ್ ಅಂತ ತಗೋದು 70 ಸ್ಕ್ವೇರ್ ಫೀಟ್ ಅಂತ ಬೇರೆಯವ್ರಿಗೆ ಹಚ್ಚಿ ಕೊಟ್ಟಾದಾರ. ಈಗ ಹೇಳ್ರಿ, ಬಡವ್ರ ಸಲಾಗಿ ಇವ್ರು ಏನ್ ಮಾಡತ್ತಾರ ಪ್ರಭಾಕರ್ ಕೋರೆ? ಹಿಂಗಾಗಿ ಹಿಂದಿನ ಬಾಗಿಲೇನು ಬರಂಗಿಲ್ಲ. ಏನು ಬಿಜೆಪಿ ಅವರು ಏನು ದೂರ ತಳ್ತಾರೆ, ಯಾಕಂದ್ರೆ ಬಿಜೆಪಿ ಇದ್ದ ಬಿಜೆಪಿ ಅಣ್ಣಾಸಾಹೇಬ್ ಜೊಲ್ಲೆ ಸೋಲಿಸಿದಾರ, ಅದು ಕೇಂದ್ರಕ್ಕೆ ಹೋಗೈತೆ, ಮೋದಿ ಕಡೆ ಹೋಗೈತೆ, ಶಾ ಕಡೆ ಹೋಗೈತೆ. ಈಗ ಯಾಕೆ ಇವ್ರು ಬಿಜೆಪಿ ಬಿಟ್ಟು ಹೋಗ್ತಾ ಇಲ್ಲ ಅಂತಂದ್ರೆ ರೇಡ್ ಆಗ್ತೈತಿ, ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ್ತೈತಿ, ಇಡಿದವ್ರು ರೇಡ್ ಹೊಡಿತಾರೆ, ಅದಕ್ಕೆ ಅಲ್ಲಿ ಇರೋದು ಇಲ್ಲಿ ಯಾವುದೇ ಸರ್ಕಾರ ಬರಲಿ. ಮತ್ತು KL registration ಎಲ್ಲಿ ಐತಿ ಈಗ? ರಿನ್ಯೂವಲ್ ಎಲ್ಲಿ ಐತಿ? ಸಾರಿ, ರಿನ್ಯೂವಲ್ ಎಲ್ಲಿ ಐತಿ? ರಿಜಿಸ್ಟ್ರೇಷನ್ ಎಲ್ಲಿ ಐತಿ? ಯಾರು ಯಾರು ಕೇಳಂಗಿಲ್ಲ, ಕೊಡಂಗನೇ ಇಲ್ಲ. ಪ್ರಭಾಕರ್ ಕೋರೆ ಅಂತಂದ್ರೆ ರಾಷ್ಟ್ರಪತಿ ಇದ್ದಂಗೆ. ಮತ್ತು ಕನ್ನಡ ಭವನ, ಬೆಳಗಾವಿ ಕನ್ನಡ ಭವನ ಸರ್ಕಾರ ಸುಪದ್ರಿ ತೊಂದ್ರೆ DC ಅವರು ಈಗ ತಡೆಯಾಜ್ಞೆ ತಂದ್ರ ಮಂಗಳ ಅಂಗಡಿಯವರು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರು, ಇವ್ರು ಗೌರವಾಧ್ಯಕ್ಷರು.
ಪ್ರಭಾಕರ್ ಕೋರೆ ಏನು ಹೇಳ್ತಿತ್ತು ಅದು ನಡೀತಿತ್ತು. 6 ಕೋಟಿ ರೂಪಾಯಿ ಬರೇ ಕನ್ನಡ ಭವನ ಯಾರ್ದು? ಸರ್ಕಾರದ. ಇವ್ರು ಸುಪರ್ದಿರಿಗಿತ್ತು. ಯಾವ್ದೊಂದು ಬೋರ್ಡ್ ಹಾಕೊಂಡು ಕೊಡ್ತಾರೆ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಅಂತ. ಅಲ್ಲಿ ಯಾರು ಪಾಟೀಲ್ ಕುಂಚ್ಬಿಟ್ರು. ಇವ್ರದ ನಡೆಯಕಾಯ್ತು. ಸರ್ಕಾರ ದೊಡ್ಡ ಇವರು. ಈಗ ಮತ್ತೆ ತಡೆ ಆಜ್ಞೆ ತಂದಾರ. ಇನ್ನ ಕನ್ನಡ ಹೋರಾಟಗಾರರಲ್ಲಿ ಹೋಗುವಂತಿಲ್ಲ, ಕಾರ್ಯಕ್ರಮ ನಡೆಸುವಂತಿಲ್ಲ, ಅವ್ರೇನು ಕೀಲಿ ತೆಗೆಯುವಂತಿಲ್ಲ. ಇನ್ನು DC ಅವರು ಸುಮ್ಮನೆ ಇರ್ರಿ, DC ಅವ್ರ ನಿಮಗೇನು ಗೊತ್ತೈತೆ, ಈಗ ಬಂದಿರೇನ್ ಒಂದು ಆವಾಜ್ ಹಾಕಿದ್ರೆ DC file ಬಾನ್. ಕೋರ್ಟ್ದಲ್ಲಿ ಪಿಪಿನ ಹಿಡಿತಾರ, ತಮ್ಮತ್ತೆ ಮಾಡ್ಕೋತಾರ. ಇನ್ನು ಮಧು ಪಾಟೀಲ ಕರಾಟೆ ಕಿಂಗ್ ಅವ್ನು ಹೊರಗೆ ಹಾಕಿರ. 1972ರಿಂದ ಪಾಪ ಕರಾಟೆ ಕಲಿಸಿದ್ದ 200 ಹುಡುಗರನ್ನ ಹೊರಗೆ ಹಾಕಿರ. ಅದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ, ಅದು ಮತ್ತು ಯತ್ರ ಕಂಟೋನ್ಮೆಂಟ್ ಬೋರ್ಡ್ದಲ್ಲಿ. ಇವ್ರದ್ದು ಏನೂ ಇರಲಿಲ್ಲ, ಪ್ರೀತಿ ದೊಡ್ಡವ್ರು ಒಳಗೆ ಹಾಕಿ. ನಂತರ ಕೋರೆ KLE woman welfare society ಅಂತ, ಅಲ್ಲಿ ವುಮನ್ ವೆಲ್ಫೇರ್ ಸೊಸೈಟಿ ಅಂತ ಬೋರ್ಡ್ ಇತ್ತ. ಅಲ್ಲಿ KLE ಒಬ್ಬಕ್ಕೆ ಯಾರು ಬ್ಲಡ್ದಲ್ಲಿ ಕೆಲಸ ಮಾಡ್ತಿದ್ದ, ಆಕೆ ಹೆಸರ ಮೇಲೆ ಬಂದಿತ್ತ. ಇವರು ಎತ್ತರವು ಕರೋನಾದಾಗ ಇವ್ರ ಹೆಸರು ಮಾಡ್ಕೊಂಡು ಪ್ರಭಾಕರ್ ಕೋರೆ. ನಂತರ ಈಗ KLE ಅವಾಗ ಈಗ ಹೊಸ CO ಬಂದಾರ, ತೆಗೆದೋಗಿರನ್. ಎಲ್ಲಿ ತೆಗಿತಾರೆ, ಯಾರು ತೆಗಿತಾರ? ಅಲ್ಲಿ ಡಬಲಿ ಅವರ ಅವ್ರದ್ದು ಶಾಮಿಲಾಗಿ ಬಿಟ್ರಲ್ಲ. ಇಲ್ಲಿ ಕಾಂಟ್ರಾಕ್ಟ್ ಮಾಡಿದ್ರೆ COಕ್ಕಿಂತ ಡಬಲಿ ಭಾಳ ಸ್ಟ್ರಾಂಗ್, ಮನೋಳ್ಕರ್ ಭಾಳ ಸ್ಟ್ರಾಂಗ್, ಕೋರೆ ಚಮಚ. ಅಂದ್ರೆ ಇಲ್ಲಿ ಪ್ರತಿಯೊಂದು ವಿಚಾರವನ್ನು ಯಾವಾಗ ಮಾಡ್ತಾರ ಅವರು? ಬಡವರ ಸಲುವಾಗಿ ಹೇಳೋದು, ಆದ್ರೆ ಶ್ರೀಮಂತ ಸಲ ಕಟ್ಟೋದು ಎಲ್ಲ ನೋಡ್ರಿ. ಎಲ್ಲಿ ಇಂಜಿನಿಯರಿಂಗ್ ಶೀಟ್ ಎಟ್ಟೆಟ್ಟು ಡೊನೇಷನ್ಗೆ ಮಾರ್ತಾರೆ ಇವರು. ಡೊನೇಷನ್ ಕಳ್ಳ ಅಂತ ಎರಡು ಸಲ ಹೇಳಿದ್ವೆ. ಮತ್ತು ಇವನು ಆಫೀಸಾಗ ಹೋದ್ರೆ, ಪ್ರಭಾಕರ್ ಕೋರೆ ಆಫೀಸಾಗ ಹೋದ್ರೆ ಸೂಟ್ಕೇಸ್ ತಾನೆ ಒಳಗೆ ಹೋಗೋದು, ಇಲ್ಲ ಅದು ಇಲ್ಲ. ಮೊದಲು ನಾವು ಒಮ್ಮೆ ಹೋಗಿದ್ದು, ಏನಪ್ಪ ಹೋಗಿ ಅವ್ನು ಮುಂದೆ ಕೂತು, ಹಾಯ್ದಿಲ್ಲಿ ದೊಡ್ಡ ಏನು ಹಾಯ್ ಬೆಂಗಳೂರು ಟೈಪ್ ಆಗಾಮಿದೆ ಅಂತಂದ. ಹೌದು ಆಗಾಮಲ್ಲ ಅಂತಂದೆ, ಸಾಹೇಬ್ರ ಆಗಾಮಲ್ಲ ಅಂತಂದೆ. ಮನೆಗೆ ಬಾ ಅಂತಂದ. ಮರುದಿವ್ಸ ಮನೆಗೆ ಹೋದೆ, ಅರ್ಧ ಕಪ್ ಚಹಾ ಕೊಟ್ಟ. 3000 ರೂಪಾಯಿ ಕೆಂಪು, ಅವಾಗ ಕೆಂಪು ನೋಟ್ಲಾ, 2,000ದ್ದು ಕೆಂಪು 3 ನೋಟ್. ಅವಾಗ ಬಂದೆ, ಇನ್ನು ಮತ್ತೇನ್ರೆ ಕೇಳ್ತಾನೆ ಬಾ ಅಂತೇಳಿ ಒಟ್ಟ ಇದನ್ನೇ ಇಲ್ಲ. 5 ವರ್ಷ ಹಾಯಲಿಲ್ಲ. ಒಂದು MBBS ticket ಬೇಕಾಗಿತ್ತು, ಸೀಟ್ ಬೇಕಾಗಿತ್ತು. ಹೋದುವ ನಾಯಿ ಚೂ ಬಿಟ್ಟ BC 99 ಕ್ಯಾಂಪದಲ್ಲಿ ಹೋಗ್ತಾರೆ ಪ್ರಭಾಕರ್ ಕೋರೆ ಅವರು ಒಳಗೆ. ಅವಾಗ ಗೋ ಹೆಡ್ ಅನ್ ಅಟ್ಯಾಕ್ ಅಂತ ಏನೋ ಕಿವ್ಯಾಗ ಅದು ಹೇಳ್ಬಿಟ್ರು. ಅದು ಅಟ್ಯಾಕ್ ಮಾಡ್ತದೆ ನಮ್ಮ ಮೇಲೆ. ನಾ ದೊಡ್ಡ ಅಂತ ಜೋರ್ಲೆ ಒದ್ದೆ ನಾನು. ಇದೆಲ್ಲ record, on the record, off the record ಇಲ್ಲ. Only on the record, on the record, on the record. Sadananda ಬಾಬುನಿಂದ on the record, ಸತ್ಯ, ನ್ಯಾಯ, ನೀತಿ, ಧರ್ಮ. ಈಗ ಹೇಳ್ರಿ, BMS Ayurvedic college ಯಾರ ಸಲುವಾಗಿ ಈಗ ಗೊತ್ತಾಯ್ತಾ? ಇಂಥ ಅನೇಕ ಕಥೆಗಳಿವೆ. ನಂತರ ಅಣ್ಣಾಸಾಬ್ ಜೊಲ್ಲೆ ಏನೋ ಹೇಳಿದ್ರು, ಎಲ್ಲೆಲ್ಲಿ ಕತ್ರಿ ಹೊಡೆದ್ರು, ಎಲ್ಲೆಲ್ಲಿ ಏನು ಮಾಡಿದ್ರು.
ಎಲ್ಲ ಹೇಳ್ಬಿಟ್ರಲ್ಲ ಓಪನ್. ಪ್ರಭಾಕರ್ ಕೋರೆ ಅಂತ ಎಲ್ಲ ಸ್ಟೋರಿ ಗೊತ್ತೈತೆ ನಮಗೆ. 200 ಎಕರ್, 200 ಕೋಟಿ ಏನು ಶಿವಶಕ್ತಿ ಹಾಕಿ, ಅದು ವಿದೇಶದ ಎಲ್ಲ ಸಾಮಾನುಗಳು. ಈಗ ಎಕ್ಸ್ಟೆನ್ಷನ್ ಅಲ್ಲಿ 6 ನಮೂನಿ ದಾರು, ಅದನ್ನ ಅರ್ಧ ಲೇಬಲ್ ಹಚ್ಚಂಗಿಲ್ಲ ಅಂತ ಅರ್ಧ ಲೇಬಲ್ ಹಚ್ತಾನಂತ. ಯಾವ ಕೇಳವ ಅಲ್ಲಿ? ಎಕ್ಸೈಸ್ ಮಂಜುನಾಥ ಅವ್ರು ಕೇಳ್ತಾರ? ಜಾಯಿಂಟ್ ಡೈರೆಕ್ಟರ್ ಸತೀಶ್ ಜಾರಕಿಹೊಳಿ ಅವ್ರ ಸಂಬಂಧಿ ಅವ್ರು ಮಹಾಂತೇಶ್ ನಗರದಲ್ಲಿ ಒಂದು ಆಶೀರ್ವಾದ ಅಂತ ಒಂದು ಗೌರ್ಮೆಂಟ್ ಜಾಗ ಹೊಡೆದಾರ ಅವ್ರು. ಜಗದೀಶ್ ಪಾಟೀಲ್ ಕಡೆ, ಅಡ್ವೊಕೇಟ್ ಜಗದೀಶ್ ಪಾಟೀಲ್ ಕಡೆ 20 ವರ್ಷ ಲೀಸ್ ಇತ್ತು, ಇವ್ರು ತೊಗೊಂಡಾರ. ಇವರು 10-15 ಕಡೆ ಅಂಗಡಿಗಳು, ಆಫೀಸರ್ 15-15 ಕಡೆ ಅಂಗಡಿ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಮಾಡಕ್ಕೆ ಬರಂಗಿಲ್ಲ, ಗೌರ್ಮೆಂಟ್ ಲೀಸ್ ಅದು. ಗೌರ್ಮೆಂಟ್ ಲೀಸ್ದಲ್ಲಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಹಾಕೊಂಡ್ ಕೂತಾರೆ. ಯಾರು ಯಾರು ಕೇಳೋರು? ಈ ಏನು ದೊಡ್ಡ ದೊಡ್ಡ ಮಂದಿ ಐತೆ, ಇವ್ರ ಕಡೆ ಯಾರೂ ಏನು ಕೇಳಂಗಿಲ್ಲ. ನ್ಯಾಯ ನೀತಿ ಧರ್ಮ ಇಲ್ಲ, ಏನೂ ಇಲ್ಲ. ಪೊಲಿಟಿಷಿಯನ್ದಲ್ಲಿ ಬಂದ್ರೆ ದೊಡ್ಡ ಮಂದಿ ಮೇಲೆ ವ್ಯಾಪಾರ ಅದ್ ನೋಡಿದ್ರಲ್ಲ, ಸಾಧ್ಯನೇ ಇಲ್ರಿ. ಇವ್ರು ಬೇಕಾದ್ ಮಾಡ್ಯಾರ, ಅದಕ್ಕೆ ಗೊತ್ತೈತೆ ಅದು. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಎಲ್ಲ ಕೊಂಡು ತೊಗೊಂಡಾರ. ಅವ್ರು ಯಾಕೆ ಅನ್ಸಾರೆ? ಪ್ರಭಾಕರ್ ಕೋರೆ ಎಂದೂ ಅನ್ನಂಗಿಲ್ಲ, ಬೆಕ್ಕಷ್ಟು ಇಲ್ಲಿಗಲ್ ಕೆಲಸ ಮಾಡಲಿ. ಆ ಶಿವಶಕ್ತಿ ಫ್ಯಾಕ್ಟ್ರಿ ಆಗುವಂಥದ್ನಲ್ಲಿ ಎಷ್ಟು ರೈತರು ಹೋರಾಟ ಮಾಡಿದ್ರು, ಎಷ್ಟು ಇಲ್ಲಿಗಲ್ ಜಮೀನನ್ನು ವಶಪಡಿಸ್ಕೊಂಡು ಕೊಡೋ ಕೊಡೋ, ಇಲ್ಲಾಂದ್ರೆ ಬಿಟ್ಟು ಬಿಡೋ, ನಿಮ್ ಹೆಂಗೆ ಕಬ್ಜಾ ಮಾಡ್ತಾರೆ ಕಬ್ಜಾ ಮಾಡ್ಕೊಂಡು ಪೊಲಿಟಿಷಿಯನ್ ಹೋತ, ಕೋರ್ಟ್ಗೆ ಹೋತ, ಹೈಕೋರ್ಟ್ಗೆ ಹೋತ. ಇಂದೂ ಕೂಡ ಇನ್ನೂ ಕೇಸ ನಡೆದಾವ. ಮತ್ತೊಬ್ಬ ಸಿಬ್ಬಂದಿ ಮಾತಾಡಿದ್ರೆ 40 ವರ್ಷ ಸೇವೆ ಮಾಡಲ್ಲ, ಖಲಾಸ್, 20 ವರ್ಷ ಸೇವೆ ಮಾಡೋದು ನಡಿ ಔಟ್, ಕೋರ್ಟಿಗೆ ಹೋಗ್ನಿ. ಇಂದ ಈರಗೌಡ ಪಾಟೀಲ ಅವ್ರು ದೊಡ್ಡ ಕಾಡ್ರ 10 ವರ್ಷ. ಇವ್ರು KL society registration ಇತ್ತು ಇಲ್ಲ ಅಂತ ಇವ್ರು 10 ವರ್ಷ ಅಲ್ಲಿ ಕಾಡ್ರ ಕರೆ ಏನೂ ಆಗಲಿಲ್ಲ. AC ಶಾಮಿಲ್ಲ, DC ಶಾಮಿಲ್ಲ, ಏನ್ DD ಶಾಮಿಲ್ಲ, ಡೆಪ್ಯೂಟಿ ಡೈರೆಕ್ಟರ್ ಶಾಮಿಲ್ಲ, AD ಎಲ್ಲಾರು ಶಾಮಿಲ್, ಒಟ್ಟ ಎಲ್ಲಾರು ಶಾಮಿಲ್ ಆಗಿ, ಒಟ್ಟ DDP ಹಿಡ್ಕೊಂಡು ಎಲ್ಲಾರು ಶಾಮಿಲ್ ಆಗಿ ಇವ್ರು ಮುಗ್ಸಾಕ್ ನೋಡ್ರು. ಸ್ವಲ್ಪ ಇವ್ರು ಬಚಾವಾಗಿ ಈಗ ಹೈಸ್ಕೂಲ್ ತಕ ತಂದಾರ. ಮೆಡಿಕಲ್ ಕಾಲೇಜ್ ಅನ್ಕ ಈರಗೌಡ ಪಾಟೀಲ್ ಸೌದತ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಧೂಳಗೌಡ ಪಾಟೀಲ್ ಮಾಡ್ತಾರೆ ನೋಡ್ಬೇಕು. ಒಟ್ಟಾರೆ ಪ್ರಭಾಕರ್ ಕೋರೆ ಅವ್ರ ಬಗ್ಗೆ ಇವತ್ತಿನ ವಿಡಿಯೋ ಏನಂದು, ಇವು ಇಬ್ರು ಕತ್ರಿಗೆರೆಕಳು ಅಣ್ಣಾಸಾಬ್ ಜೊಲ್ಲೆ ಸುತ್ತ ಕತ್ರಿಗೆರೆ ಹಾಕಿ ಇವರು ಡೊನೇಷನ್ ಕಳ್ಳ. ಇನ್ನೊಂದು ವರದಿ ಸ್ವಾರಸ್ಯಕರ ವರದಿ ಇದೆ, ಇನ್ನೊಂದು 2 ದಿವಸ ಬಹಳ ಸ್ವಾರಸ್ಯ ಇದೆ. ಬಡವ್ರ ಹೆಸರು, ಶ್ರೀಮಂತರ ಬಸರು. ನಮಸ್ಕಾರ.